ಕಲ್ಲಪ್ಪ ಈಜು ಚಾಂಪಿಯನ್ಶಿಪ್ ಅನ್ನೋದು ದೇಶದ ಕ್ರೀಡಾ ವಲಯದಲ್ಲಿ ಪ್ರಮುಖ ವಾರ್ಷಿಕ ಸ್ಪರ್ಧೆಯಾಗಿದೆ ಮೂರನೇ ವರ್ಷದ ಈ ಚಾಂಪಿಯನ್ಶಿಪ್ ಎರಡು ದಿನ ಯಶಸ್ವಿಯಾಗಿ ನಡೆಯಿತು ದೇಶದ ಹಲವು ಕಡೆಯಿಂದ ಖ್ಯಾತನಾಮ ಈಜುಪಟುಗಳು ಇದರಲ್ಲಿ ಪಾಲ್ಗೊಂಡಿದ್ದರು ಬೆಂಗಳೂರಿನಲ್ಲಿ ನಿರ್ಮಿಸಿದ್ದ ಒಲಿಂಪಿಕ್ ಮಾದರಿ ಈಜುಕೊಳ ನವೆಂಬರ್ ಒಂಬತ್ತು ಮತ್ತು ಹತ್ತರಂದು ವಿವಿಧ ಸ್ಪರ್ಧೆಗಳಿಗೆ ಸಾಕ್ಷಿಯಾಯಿತು ಮುನ್ನೂರಕ್ಕೂ ಹೆಚ್ಚು ಈಜುಪಟುಗಳು ಭಾಗವಹಿಸಿದ್ದರು ಮಹಿಳೆಯರು ಪುರುಷರು ಮಾತ್ರವಲ್ಲದೆ ಹದಿಮೂರರಿಂದ ಹದಿನೈದನೇ ವಯಸ್ಸಿನ ಗುಂಪುಗಳಲ್ಲಿ ಮತ್ತು ವಿವಿಧ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಿತು ಅರ್ಜುನ್ ಪ್ರಶಸ್ತಿ ವಿಜೇತ ಒಲಿಂಪಿಯನ್ ನಿಶಾ ಮಿಲೇಟ್ ಅವರು ನೆಟ್ಟಕಲ್ಲಪ್ಪ ಅಕ್ವೆಟಿಕ್ ಸೆಂಟರ್ನಲ್ಲಿ ಆಯೋಜಿಸಿದ್ದ ಈ ಸ್ಪರ್ಧೆಯನ್ನು ಉದ್ಘಾಟಿಸಿದರು I, I am somebody who loves competition so this kind of thing would have really pumped me up i would have out there get some, got some best timings you know maybe trash talk my opponents but you know all in good fun the idea is to you know, get these kids to race more often so it's good to see that not only karnataka swimmers but we have swimmers from eight states here so that's what excites me and this age group of you know uh, 13 14 15 and above is very important that we keep them in the sport They are our future swimmers who are going to get there for the next Olympics, you know, and if India actually hosts the Olympics, which we are bidding for, it's very good that these kids are actually the future. We need to keep them involved, keep them motivated by doing events like this, giving them that prize money, giving them the glamour of, you know, going out there, doing interviews, being on the big screen, and bring that excitement uh, to our sport. So I would have loved to be here swimming this week. Take your mark. ಫ್ರೀ ಸ್ಟೈಲ್ ಬ್ಯಾಕ್ ಸ್ಟ್ರೋಕ್ ಬ್ರೆಸ್ಟ್ ಸ್ಟ್ರೋಕ್ ಮತ್ತು ಬಟರ್ಫ್ಲೈ ಸ್ಪರ್ಧೆಗಳು ಐವತ್ತು ನೂರು ಇನ್ನೂರು ನಾನ್ನೂರು ಮೀಟರ್ ವಿಭಾಗಗಳಲ್ಲಿ ನಡೆದವು I swam the 100 backstroke in the morning and I won a gold. 100 fly just now and I won a gold. Your best friend might be your competitor. So it's like trying to keep that bond together and if you win or if you don't win, it doesn't matter. just the bond which stays. ಭಾಗವಹಿಸಿದ್ದ ಎಲ್ಲ ಸ್ಪರ್ಧಿಗಳ ಪೈಕಿ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದು ಒಲಿಂಪಿಯನ್ ದಿನಿದಿ ದೇಸಿಂಗು ಹದಿನಾಲ್ಕು ವರ್ಷದ ದಿನಿಧಿ ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಸ್ಪರ್ಧಿಸಿದ್ದರು ಅಲ್ಲದೆ ಒಲಿಂಪಿಕ್ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಅತಿ ಕಿರಿಯ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದ್ದರು ಅವರು ಬಾಲಕಿಯರ ಎರಡನೇ ಗುಂಪಿನಲ್ಲಿ ಇನ್ನೂರು ಮೀಟರ್ಸ್ ಮೆಡ್ಲೆಯಲ್ಲಿ ಮತ್ತು ನೂರು ಮೀಟರ್ ಫ್ರೀ ಸ್ಟೈಲ್ನಲ್ಲಿ ಪ್ರಥಮ ಸ್ಥಾನ ಪಡೆಯುವುದರೊಂದಿಗೆ ಚಿನ್ನದ ಪದಕಕ್ಕೆ ಮುತ್ತಿಟ್ಟರು ಐ ಐ ಸೇಟ್ ಟು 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 ಹೌ ದ ದ ಫ್ಯೂ ವೀಕ್ಸ್ ಪಾಯಿಂಟ್ ಆಫ್ ಟೈಮ್ ಟೈಮ್ ಇಯರ್ ಇಯರ್ ಸೋ ವಾಟ್ ಸೀಸನ್ ಮೂರು ಸುತ್ತಿನಲ್ಲಿ ನಡೆಯುವ ಸ್ಕಿನ್ ಸ್ಪರ್ಧೆಯಲ್ಲಿ ಎಲಿಮಿನೇಷನ್ ಇದ್ದು ಪ್ರತಿ ಸುತ್ತಿಗೆ ತಯಾರಾಗುವುದಕ್ಕೆ ಕೇವಲ ಮೂರು ನಿಮಿಷ ಮಾತ್ರ ವಿರಾಮವಿರುತ್ತದೆ ಈ ಸ್ಪರ್ಧೆಯು ಮೊದಲ ದಿನ ಮಹಿಳೆಯರು ಮತ್ತು ಪುರುಷರಿಗೆ ಬ್ಯಾಕ್ ಸ್ಟ್ರೋಕ್ ಮತ್ತು ಬಟರ್ಫ್ಲೈ ವಿಭಾಗದಲ್ಲಿ ನಡೆಯಿತು ಎರಡನೇ ದಿನ ಬ್ರೆಸ್ಟ್ ಸ್ಟ್ರೋಕ್ ಮತ್ತು ಫ್ರೀ ಸ್ಟೈಲ್ ವಿಭಾಗಗಳಲ್ಲಿ ಸ್ಕಿನ್ಸ್ ಸ್ಪರ್ಧೆ ಜರುಗಿತು ಐವತ್ತು ಮೀಟರ್ ವಿಭಾಗದಲ್ಲಿ ಮಾತ್ರ ಈ ಸ್ಕಿನ್ಸ್ ನಡೆಯುತ್ತದೆ also one of the attractive things here is there's a competition called skins that is uh, that is uh, you know it is not there anywhere so it is a it's a good one oh, it's a very unique event where you don't get to have skins anywhere else in india so it's always fun taking part in this and it's always entertaining to race here ಚಾಂಪಿಯನ್ಶಿಪ್ನ ವಿವಿಧ ವಿಭಾಗಗಳಡಿ ಒಟ್ಟಾರೆ ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಇದ್ದು ವಿಜೇತರ ಉತ್ಸಾಹ ಹೆಚ್ಚಿಸಿತು ಆರ್ಗನೈಸರ್ ಅವರ್ ಸ್ವಿಮ್ಮರ್ ಇನ್ ದ ಸ್ಟೇಟ್ ಇನ್ ದ ಕಂಟ್ರಿ ಆರ್ ಡೂಯಿಂಗ್ ದಿಸ್ did. We want to ಸ್ಪೋರ್ಟ್ಸ್ motivate sportsmen, ದ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಸ್ಪಿರಿಟ್ ಇನ್ ದೊ ಮೋರ್ ಚಿಲ್ಡ್ರನ್ ಎನ್ ಭೇಟಿನೇ ಫೋರ್ ಹಂಡ್ರೆಡ್ ಫ್ರೀ ಸ್ಟೈಲ್ ಮೇ ಗೋಲ್ಡ್ ಇಷ್ಟು ಎಲ್ಲ ಕಡೆ ಸುಮಾರು ಇವೆಂಟ್ ಅಟಿದೀನಿ ಆದ್ರೆ ನೆಟ್ಕಲಪ್ಪ ಅರೇಂಜ್ ಮಾಡಿದಷ್ಟು ಚೆನ್ನಾಗಿ ಎಲ್ಲೂ ಅರೇಂಜ್ ಮಾಡೋದಿಲ್ಲ ಎರಡು ದಿನ ಯಶಸ್ವಿಯಾಗಿ ಚಾಂಪಿಯನ್ಶಿಪ್ ಆಯೋಜಿಸಿದ ಸಂಘಟಕರು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಚಾಂಪಿಯನ್ಶಿಪ್ ಆಯೋಜಿಸುವ ಭರವಸೆಯ ಜೊತೆಗೆ ಈವೆಂಟ್ಗೆ ತೆರೆ ಎಳೆದರು